ನಮ್ಮ ಆಶ್ಚರ್ಯ ಏನು ಮಾಡ್ತಾನೆ ಅಂತ. ಎಲ್ಲ ಸಿಕ್ಸ್ಟಿ ತಾನೇ ಹಾಕಿರೋದು. ರೆಡಿ?
ಏ, ವೇಟ್ ವೇಟ್ ವೇಟ್.
ಇದು ಹಾಕಿಲ್ಲ, ಇದನ್ನ ಬಡ್ಕೋತಾ ಇದೀನಿ ಸಿಕ್ಸ್ಟಿ ಸಿಕ್ಸ್ಟಿ ಅಂತ. ರೆಡಿ ಕ್ಯಾಮ್ರಾ ಮೇಡಮ್, ಲುಕ್ಕಲ್ಲಿದ್ದೀರಿ. ಆಶ್ಚರ್ಯ, ರೆಡಿ, ಆ್ಯಕ್ಷನ್. ಸತ್ಯ ಆ ಕಡೆ ಹೋಗ್ಬಿಡಿ ನೀವು ಅಮ್ಮನ ಹತ್ರ.
ಅಮ್ಮ, ಒಂಚೂರು ರೈಟ್ ಬನ್ನಿ.
ಸಿ ಎಸ್ ಸಿ ಎಸ್ ಇಟ್ಕೊಳ್ಳಿ. ಕೆಳಗೆ ಕೂತೆ.
ಹಾಂ, ಸಾಕು.
ಮಂಡಿ ಊರಿ. ಟ್ರಾಲಿ ಮೂವ್ ಆಗಿ ಫಾಸ್ಟಾಗಿ. ಓವರ್ಲ್ಯಾಪ್ ಮಾಡಿಸ್ಬೇಡಿ. ಓವರ್ಲ್ಯಾಪ್ ಆಯ್ತಂದ್ರೆ ಸ್ಟಡಿ ಇಟ್ಕೊಳ್ಳಿ. Love you, love you Bhoomi.
Love you.
Down ಡೌನ್ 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 ಒಂಚೂರು ಮುಂದೆ.
ಏ, ಓವರ್ಲ್ಯಾಪ್ ಮಾಡ್ಕೊಂಡೆ. ಇನ್ನೊಂದ್ಸರಿ ಬಾ. Ready, action.
Love you Bhoomi, love you so much.
Madam blank. ಎಲ್ಲರೂ ನೋಡಿದ್ರಿ. ಟ್ರಾಲಿ ಮೂವ್ ಆಗಿ ಫಾಸ್ಟಾಗಿ. ಸಿಕ್ಸ್ಟಿ ಇರೋದು ಮೇಡಮ್. ಒಂಥರ ಮುಜುಗರ. ಈಗ ಚಿಕ್ಕದಾಗ ಒಂದು ಸ್ಮೈಲ್, ನಿಂದು ಸ್ಮೈಲ್ ನೋಡಿದ್ರಿ. ಈಸ್ಕೊಂಡ್ರಿ ಮೇಡಮ್. ಖಾಲಿ.
ನೀವ್ಯಾವ
ಮೂವತ್ತೆರಡು ಕ್ಯಾಮ್ರಾ.
ಏನಿದು, ಬೆಳಿಗ್ಗೆ ತಾನೇ ಅಷ್ಟು ದೊಡ್ಡ ಹೂ ಬೊಕ್ಕೆ, ಈಗ ಮತ್ತೆ ಮಲ್ಲಿಗೆ ಹೂವ?
ಏಯ್, ಏನು ಇದು? ಬೆಳಗ್ಗೆ ತಾನೇ ಅಷ್ಟು ದೊಡ್ಡ ಬೊಕ್ಕೆ ತಗೊಂಬಂದಿದ್ದೆ, ಈಗ ನೋಡಿದ್ರೆ ಮತ್ತೆ ಮಲ್ಲಿಗೆ ಹೂ ತಂದಿದ್ಯಾ?
ಅಮ್ಮ, ನೀನೇ ಹೇಳಿದಿಲ್ಲ ಮದುವೆ ಆಗ್ತಿದ್ದಾಗ ಹೆಂಡ್ತಿನ ಮರಿಬಾರ್ದು ಅಂತ.
ಅಮ್ಮ, ನೀವೇ ಹೇಳ್ತಿದ್ರಲ್ಲ ಮದುವೆ ಆದ್ಮೇಲೆ ಹೆಂಡತಿನ ಮರಿಬಾರ್ದು ಅಂತ, ಮರ್ತೋದ್ರ?
ಹ್ಮ್.
ಏನ್ ಹೇಳ್ತೀಯ ಚಿನ್ನ?
ನೀನೇ ಹೇಳ್ತೀಯ ಚಿನ್ನ?
ನಾಚಿಕೆ ಮೇಡಮ್. ಅಮ್ಮ ನೋಡಿದ್ರಿ. ಅಲ್ಲಿ ನೋಡು, ಅಲ್ಲಿ ನೋಡು, ನಮ್ಮಮ್ಮ ಹೇಗೆ ನಾಚ್ಕೋತಾ ಇದ್ದಾರೆ ಅಂತ.
ಅಬ್ಬಾ, ಅಲ್ಲೋಡು, ನಮ್ಮಮ್ಮ ಎಷ್ಟು ಚೆನ್ನಾಗಿ ನಾಚ್ಕೋತಿದ್ದಾರೆ ಅಂತ.
ಏ ತರ್ಲೆ, ಸುಮ್ಮನೆ ಇರ.
ತಪ್ಪೇನಂದಮ್ಮ ನಾನು?
ನನ್ನ ಹೆಂಡ್ತಿನೂ ಹಾಗೆ ನಾಚ್ಕೋತಾ ಇದ್ದಾಳಪ್ಪ, ಅದಕ್ಕೆ ಮಾತಾಡ್ತಿಲ್ಲ.
ಆಹಾ, ನನ್ನ ಹೆಂಡ್ತಿನೂ ಹಾಗೇ ನಾಚ್ಕೋತಿದ್ದಾಳೆ, ಅದಕ್ಕೆ ಮಾತಾಡ್ತಿಲ್ಲ.
ನೀನು ನೋಡಿದ್ರೆ ಡೈಲಾಗ್. ಅವಳ ಮುಖದಲ್ಲಿ ನೀನು ಹೇಳ್ತಾರೆ ನಾಚಿಕೆ ಕಾಣಿಸ್ತಾ ಇಲ್ಲ ಅಂಜನಾ. ಮುಖ ಊದಿಸ್ಕೊಂಡಿದ್ದಾಳೆ ಅಂತ ಅನ್ಸುತ್ತೆ. ಇಬ್ಬರ ಮಧ್ಯೆ ಏನೋ ಸರಿ ಇಲ್ಲ ಅನಿಸ್ತಿದೆ ಅಪೇಕ್ಷೆ. ರೆಡಿ, ಆಕ್ಷನ್.
ನೀನ್ ಹೇಳೋ ತರ ಅವಳ ಮುಖದಲ್ಲಿ ಏನು ನಾಚಿಕೆನೆ ಕಾಣಿಸ್ತಿಲ್ಲಪ್ಪ. ಅವಳ ಮುಖ ಊದ್ಕೊಂಡಿರೋ ತರ ಅನಿಸ್ತಿದ್ಯಾ?
ಇಬ್ಬರ ಮಧ್ಯೆ ಏನೋ ಸರಿ ಇಲ್ಲ ಅನಿಸ್ತಿದೆ ಅಪೇಕ್ಷೆ.
ಹ್ಮ್ ಇಬ್ಬರ ಮಧ್ಯೆ ಏನೋ ಸರಿ ಇಲ್ಲ ಅನ್ಸುತ್ತೆ.
ಭೂಮಿ ಮುಖ ಊದಿಸ್ಕೊಂಡು, ಭೂಮಿ ಹೌದಾ, ಮುಖ ಊದಿಸ್ಕೊಂಡಿದೀಯಾ?
ಹೌದಾ ಭೂಮಿ?
ಭೂಮಿ, ಹೌದಾ, ಮುಖ ಊದಿಸ್ಕೊಂಡಿದ್ಯಾ?
ನಿಮ್ದು ಡೈಲಾಗ್ ಮೇಡಮ್ ಅದು. ಸೈಲೆನ್ಸ್ ಗುರು. Ready, action.
ಹೆಂಡತಿ, ಹೆಂಡತಿ, ಪಾರ್ಟ್ನರ್,
ಕಿಶನ್ ಕಡೆ ನೋಡ್ತಾ ಇದೀಯಾ? ವಾಪಸ್ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಂಗೆ ರಿವರ್ಸ್ ರಿವರ್ಸ್ ಬಾ.
ಪಾರ್ಟ್ನರ್,
ಬನ್ನಿ ಮೇಡಮ್.
ಹೆಂಡತಿ, ಏ ಎಲ್ಲಿ ಹೋಗ್ಬಿಟ್ಟೆ ಚಿನ್ನ ನೀನು?
ಐ ಈಗಿದೆಯಾ?
ಓ ಓಹೋ ಹೋ, ಇಲ್ಲಿದೆಯಾ?
ಬನ್ನಿ ಮೇಡಮ್ ಮುಂದಕ್ಕೆ. ಲೆಫ್ಟ್, ನಿಮ್ಮ ಲೆಫ್ಟ್, ನಿಮ್ಮ ರೈಟ್ ಬ್ಯಾಲೆನ್ಸ್, ರೈಟ್ ಬ್ಯಾಲೆನ್ಸ್. ನೋಡಿದೆ, ನೋಡಿದ್ರಿ, ಮಗನ ಕೈ ನೋಡಿದ್ರಿ ಮೇಡಮ್. ಹಂಗೆ ಸಂಗೀತ ಮೇಡಮ್ ಯಾರು ಸಿಗ್ತೀರಾ ನೋಡ್ಕೊಳ್ಳಿ, ಪ್ಯಾನ್ ಮಾಡ್ಕೊಳ್ಳಿ ಮೇಡಮ್. ನೋಡ್ತಾ ಇದ್ದೀರಿ, ಏ ನೋಡಿದ್ರಿ. ಹಾಂ ಆ ಚಿನ್ನ ನೋಡೋ, ನಿನ್ನ ಮುದ್ದಿನ ಗಂಡ ನಿನಗೋಸ್ಕರ ಏನು ತಂದಿದ್ದೇನೆ ಅಂತ ಕೈ ಮುಂದೆ ಇಡಿ.
ಚಿನ್ನ ನಿನ್ಗೋಸ್ಕರ ನಿನ್ನ ಮುದ್ದಿನ ಗಂಡ.
ಹಾಂ, ರೆಡಿ, ಆಕ್ಷನ್.
ಚಿನ್ನ ನಿನ್ಗೋಸ್ಕರ ನಿನ್ನ ಮುದ್ದಿನ ಗಂಡ ಏನ್ ತಗೊಂಬಂದಿಯ ನೋಡು ಒಂಚೂರು.
ಮಲ್ಲಿಗೆ ಅಂತ ಮೃದುವಾದ ಮನಸ್ಸಿರು ನನ್ನ ಹೆಂಡತಿಗೆ ಮಲ್ಲಿಗೆ ಹೂವು.
ಮಲ್ಲಿಗೆ ಅಂತ ಮೃದುವಾದ ಮನಸ್ಸಿರೋ ನನ್ನ ಹೆಂಡತಿಗೆ. ಹ್ಮ್
ಮಲ್ಲಿಗೆ ಅಂತ ಮೃದುವಾದ ಮನಸ್ಸಿರೋ ನನ್ನ ಹೆಂಡತಿಗೆ ಮಲ್ಲಿಗೆ ಹೂವು.
ಮೃದು ಹ್ಮ್
ಆಕ್ಷನ್. ಮಲ್ಲಿಗೆ ಅಂತ ಮೃದುವಾದ ಮನಸ್ಸಿರು. ಆಕ್ಷನ್.
ಮಲ್ಲಿಗೆ ಅಂತ ಮೃದುವಾದ ಮನಸ್ಸಿರೋ ನನ್ನ ಹೆಂಡತಿಗೆ ಈ ಮಲ್ಲಿಗೆ ಹೂ. ಹ್ಮ್
ಫೀಲ್ ಮೇಡಮ್, ಎಲ್ಲನೂ ನೋಡಿದ್ರಿ. ಆರ್ಟಿಫಿಷಿಯಲ್ ಸ್ಮೈಲ್. ಆ ಕಡೆ ಸ್ವಲ್ಪ ಫೇವರಾಗಿ ಆ ಕಡೆ ಕ್ಯಾಮ್ರಾಗೆ ಅಲ್ವಾ ಹೆಂಡತಿ ನಾಚ್ಕೊಂಡ್ರು. ಓಕೆ ಚಿನ್ನ, I love you. Okay, open ಮಾಡಿದೆ. ಇವನ್ನ ನಾನೇ ಮುಗಿಸ್ತೀನಿ. ತೆಗೆದು ಮುಡಿಸ್ಬಿಟ್ಟು ಐದಾರು ಅಷ್ಟೇ ಬಾ. ಆಮೇಲೆ ಏನಿದೆ ಗೊತ್ತಾ ಅಲ್ಲಿ?
ಗೊತ್ತಾಯ್ತು ನಂಗೆ, ನಂಗೆ ಗೊತ್ತು, ನಾ ಅದೇ ಓದ್ಕೋತೀನಿ.
ಚಾಂಡಾಳವಾಗಿ ಹಾಂ ಮಲ್ಲಿಗೆ ಮಲ್ಲಿಗೆ ಹೋಗಿ ಕೊಟ್ಬಿಟ್ಟು, ಅಮ್ಮ ನನ್ನ ಹೆಂಡತಿ ರೂಮ್ ಕರ್ಕೊಂಡು ಹೋಗ್ಲಾ ಅಂತ ಕೇಳ್ತೀನಿ.
ಓದ್ಬೇಡಿ ಬಿಡಿ, ಯಾಕೆ ಸುಮ್ಮನೆ ಅದೆಲ್ಲ ಅದಾದ್ಮೇಲೆ ಇನ್ನೊಂದಿದೆ.
ಅಲ್ಲಿ ಇದೆ ಅಲ್ಲಿ. ಏ ಮಾತಾಡ್ಬಿಟ್ರು, ಅಮ್ಮ ವಿತ್ your permission ನನ್ನ ಹೆಂಡತಿ ನಾನು ರೂಮ್ ಕರ್ಕೊಂಡು ಹೋಗ್ಬೋದಾ? ಅವ್ರು ಕೇಳ್ತಾರೆ, ಬೇಡ ಅಂದ್ರೆ ಬೇಡ ಅಂದ್ರೆ ಏನು ಬಿಟ್ಬಿಡ್ತೀಯಪ್ಪ ಪರ್ಮನೆಂಟ್ ಆಗ?
ಬೇಡ ಅಂತೆಲ್ಲ ಹೇಳ್ತೀರಾ ಅವರೆಲ್ಲ ಅಂತೆಲ್ಲ ಹೇಳಿ.
ನೋ ನೋ ನೋ, ನೆವರ್. ಬಾ, ಟೇಕ್ ಬಾ. ಇನ್ನು ಏನೇನು ನೋಡ್ಬೇಕು? ಏನೋ ಬಿದ್ದೋಯ್ತು, ಅದೇನೋ ಉದುರೋಗ್ತಾ ಇದೆಯಲ್ಲ.
ಏ ಇನ್ನೊಂದು ನೇಮ್ ನನ್ ನೀವು ಡೈರೆಕ್ಷನ್ ಅಲ್ಲಿ ಇದ್ದೀರ ಅಂದ್ರೆ ನಾನು ಎಲ್ಲ ಸೆಟಪ್ ಮಾಡಿರ್ತೀನಿ. ಆ, ವಿ- ವಿನಿ, ಇನ್ನೊಂದು ನೇಮ್ ಪ್ಲೇಟ್ ತಗೊಂಬಪ್ಪ, ಅದಾಗಲಿಲ್ಲ ಅದು. ನನಗೆ ಗೊತ್ತು ನೀವು ರೊಮ್ಯಾನ್ಸಿಂಗ್ ಮಾಡ್ತೀರಾ ಅಂದ್ರೆ ಏನಾದ್ರು ಒಂದು ಉರ್ದು ಉದುರ್ತಾ ಇರುತ್ತಂತ.
ಹ್ಮ್. ಓಕೆ, ಇಲ್ಲಿದ್ದವನು ತಿರುಗಿಸ್ಬೇಕು ಕರಬಕ್ಕಂತ, ಆ ಕೂದಲೆಲ್ಲ ಹಂಗೆ ಆರ್ಬೇಕು.
ಹ್ಮ್
ತೆಗೆದೆ, ಹೂವು ಕಿತ್ತು ಹಂಗೆ ಬಿಸಾಕ್ದೆ.
ಹೂವು ಕಿತ್ತು ಬಿಸಾಕು.
ಹೂವನ್ನೆಲ್ಲ ಕಣ ಎಲೆನ ಕಂದ ತೆಗೆದು ಪೋಣಿಸ್ಕೊಂಡೆ.
ಫುಲ್ ಆಯ್ತಾನಾ?
ಹ್ಮ್
ಹ್ಞೂ
ಫುಲ್ ಆಯ್ತಾ?
ಪಕ್ಕ ಮಾಸ್ಕ. ಓಕೆ, ಇದು ಮಾಡಿದೆ, ಕ್ಯಾರೆಕ್ಟರ್ ಇದು ಮಾಡಿದೆ.
ಹ್ಮ್ ಈಗ ತಿರ್ಗಾ ತಿರುಗಿಸ್ತೀನಿ, ಫುಲ್ ಆರ್ಬೇಕು.
ತಿರುಗಿಸ್ದೆ.
ವಿಗ್ಗು ಆರ್ಬಿಟ್ರೆ
ಓಕೆ, ಅಷ್ಟೇ ಸಾಕು, ಮುಗ್ದೋಯ್ತು ಸೀನು.
Okay done.
Take.
Sir, ಇದು ಸಾಂಗ್ ಯಾವ್ದು?
ಯಾವುದು? ಚಿನ್ನ ಬಾಳಲ್ಲಿ. ಹಾಂ, ಯಾಕೆ ಬೇರೆ ಯಾವುದು ಬರಲಿಲ್ವೇ?
ಆರು ಗಂಟೆ ಚಿಕ್ಕ ಬ್ರೇಕಲ್ಲಿ.